ಸತ್ವಗುಣ ಅಂದರೆ ಮನಸ್ಸು ಕ್ಲೀನಾಗಿರುತ್ತೆ. ಮನಸ್ಸು ಕ್ಲೀನಾಗಿರುತ್ತೆ ಅಂದಮೇಲೆ ಅದೇನಾಗುತ್ತೆ ಅಂದರೆ ಇನ್ನೂ ಸ್ವಲ್ಪ ಮೇಲ್ ಬರೋದು ಹೇಗೆ, ಇನ್ನೂ ಸ್ವಲ್ಪ ಸಾಧನೆ ಮಾಡೋದು ಹೇಗೆ ಅಂತ ಮನಸ್ಸು ಏನು ಮಾಡುತ್ತೆ, ಅದನ್ನು ಯೋಚನೆ ಮಾಡೇ ಮಾಡುತ್ತೆ. ಸತ್ವಗುಣ ಅಂದರೆ ಅದು ದೀಪದ ಜ್ವಾಲೆ. ಈಗ ಬೆಂಕಿ ಕಡ್ಡಿ ತಗೊಂಡು ನೀವು ಗೀರ್ತೀರ, ಗೀರಿದಾಗ ಜ್ವಾಲೆ ಬರುತ್ತೆ. ಜ್ವಾಲೆ ಹೇಗೆ ಬರುತ್ತೆ? ಅದು ಮೇಲ್ಮುಖವಾಗೇ ಬರುತ್ತೆ. ಈಗ ಕಡ್ಡಿ ಗೀರಿ ನೀವು ಹಿಂಗೆ ಕೆಳಮುಖವಾಗಿ ಇಟ್ಕೊಂಡ್ರೂ ಕೂಡ ದೀಪ ಉರಿಯೋದು ಹೇಗೆ? ಮೇಲ್ಮುಖವಾಗೇ ದೀಪ ಉರಿಯುತ್ತೆ. ಎಷ್ಟು ಮೇಲ್ಮುಖವಾಗಿ ದೀಪ ಉರಿಯುತ್ತಂದರೆ ನಿಂಬೆರಳೇ ಸುಡೋ ಅಷ್ಟು ಮೇಲ್ಮುಖವಾಗಿ ದೀಪ ಉರಿಯುತ್ತೆ. ಅರ್ಜುನ, ಸತ್ವಗುಣದ ನೇಚರ್ ಯಾವತ್ತೂ ಮೇಲ್ ಬರೋದು, ಕೂತಲ್ಲೇ ಕೂತಿರೋದಲ್ಲ. ಯಾವನೊಬ್ಬ ಸತ್ವಗುಣದಿಂದ ಒಂದು ವಿಷ್ಣು ಸಹಸ್ರನಾಮ ಕಲೀತಾನೆ ಅಂದರೆ ಮುಂದೆ ಅವನು bhagavadgita ಕಲೀತಾನೆ. ಅದು ಕಲಿತಾನೆ ಅಂದರೆ ಮುಂದೆ ಅವನು ಉಪನಿಷತ್ತನ್ನು ಕಲೀತಾನೆ. ಸ್ಟಾಪ್ ಆಗೋದು ಸತ್ವಗುಣದ ಸ್ವಭಾವ ಅಲ್ಲ, ಪ್ರೋಗ್ರೆಸ್ ಆಗೋದು ಸತ್ವಗುಣದ ಸ್ವಭಾವ. ಅದಕ್ಕೆ ನಾನು ಹೇಳ್ತೇನೆ, ಊರ್ಧ್ವಂ ಗಚ್ಚಂತಿ ಸತ್ವಸ್ಥಾಹ. ಯಾರು ಸತ್ವಗುಣವನ್ನು ಹೊಂದಿರ್ತಾರೆ ಅವ್ರು ಯಾವತ್ತೂ ಕೂಡ ಮೇಲ್ಮುಖವಾಗಿ ಹೋಗ್ತಕ್ಕಂಥವರಾಗ್ತಾರೆ. ಆದ್ದರಿಂದ ನೀನು ಆ ಸತ್ವಗುಣವನ್ನು ತಿಳ್ಕೋ. ಯಾಕಂದರೆ ಒಂದು ವಸ್ತುವನ್ನು ತಿಳ್ಕೊಂಡ್ರೆ ವ್ಯವಹಾರ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಬೆಂಕಿ ಅನ್ನೋದನ್ನು ತಿಳ್ಕೊಂಡ್ಬಿಟ್ರೆ ಕೈಯಿಂದ ಮುಟ್ಟಲ್ಲ. ಸ್ವಲ್ಪ ಬೆಂಕಿ ತಗೊಂಬಾ ಅಂದರೆ ಕೈಯಿಂದ ಮುಟ್ಟಲ್ಲ. ಒಂದು ಪಾತ್ರೆ ಗೀತ್ರೆಯಲ್ಲಿ ಹಾಕ್ಕೊಂಡು ಬರ್ತಾನೆ, ಅಥವಾ ಒಂದು ಸೌಟಲ್ಲಿ ಬೆಂಕಿ ಮೊದಲ ಅಂತ ತರ್ತಾನೆ, ಕೈಯಿಂದ ಮುಟ್ಟಲ್ಲ. ಯಾಕಂದರೆ ಬೆಂಕಿ ಅಂದರೆ ಸುಡುತ್ತೆ ಅಂತ ಗೊತ್ತು, ಆಗ ನೇರ ಕೈಯಿಂದ ಮುಟ್ಟಲ್ಲ. ನೆಲ ಜಾರ್ತಾ ಇದೆ ಅಂತ ಗೊತ್ತು, ಆಗೇನು ಮಾಡ್ತಾನೆ? ಆ ಜಾಗದಲ್ಲಿ ಅವನು ನಡೆಯಲ್ಲ, ಅಥವಾ ನಡೆದರೂ ಎಚ್ಚರವಾಗಿ ನಡೀತಾನೆ. ಯಾಕೆಂದರೆ ಜ್ಞಾನ ಗೊತ್ತು, ಯಾರಿಗೋ ಫ್ರ್ಯಾಕ್ಚರ್ ಆಗಿತ್ತಂತೆ, ಅದಕ್ಕೆ ಇಲ್ಲಿ ಹುಷಾರಾಗಿ ಹೋಗಬೇಕು ಅಂತ ಏನು ಮಾಡ್ತಾನೆ ಅಂದರೆ ಅದನ್ನು ತಿಳ್ಕೊಳ್ತಾ ಇರ್ತಕ್ಕಂಥವನಾಗ್ತಾ ಇದ್ದಾನೆ. ಆದ್ದರಿಂದ ಏನಂದರೆ ಆ ಬೆಂಕಿನ ತಿಳ್ಕೊಂಬಿಟ್ರೆ ನಮ್ಗೆ ಆಪತ್ತಾಗಲ್ಲ. ಜಾರೋ ನೆಲಾನ ಸರಿಯಾಗಿ ತಿಳ್ಕೊಂಬಿಟ್ರೆ ನಾವು ಕೈಕಾಲು ಮುರ್ಕೊಂಡು ತೊಂದರೆಗೊಳಗಾಗೋ ಪ್ರಸಂಗ ಅನ್ನೋದು ಬರೋದಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಈ ಪ್ರಕೃತಿಯನ್ನು ದಾಟಬೇಕು ಅಂದರೆ ಪ್ರಕೃತಿಯನ್ನು ತಿಳ್ಕೊಂಬಿಡು. ಸತ್ವ ಅಂದ್ರೇನು, ರಜೋಗುಣ ಅಂದ್ರೇನು, ತಮೋಗುಣ ಅಂದ್ರೇನು ಅಂತ ತಿಳ್ಕೊಂಬಿಡು. ತಿಳ್ಕೊಂಬಿಟ್ರೆ ನಿನಗೆ ಅದರಿಂದ ಏನಾಗಲ್ಲ ಅಂದರೆ ತೊಂದರೆ ಆಗಲ್ಲ ಅಂದ್ಬಿಟ್ಟು ಅದನ್ನು ಹೇಳ್ತಾ ಇರ್ತಕ್ಕಂಥವನಾಗ್ತಾನೆ. ಅದು ತಿಳಿಯದೇ ಇದ್ದುಬಿಟ್ರೆ ತೊಂದರೆ. ಈಗ ಎಷ್ಟೋ ಸಂದರ್ಭದಲ್ಲಿ ಎಲ್ಲೋ ಆಟೋದಲ್ಲಿ ಕೂತಾಗ ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ, ನಾ ಇಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಇವನು ಹೇಳೋದು, ನಂಗೆ ದಾರಿ ಗೊತ್ತಿಲ್ಲ, ನೀವೇ ಆ ದಾರಿ ಕರ್ಕೊಂಡು ಹೋಗಬೇಕು ಅಂತ ಆಟೋದನಿಗೆ ಹೇಳ್ತಾನೆ. ಅವನು ಒಳ್ಳೆಯವನಾಗಿದ್ದರೆ ಸರಿಯಾದ ಹತ್ತಿರ ದಾರಿಲಿ ಕರ್ಕೊಂಡು ಹೋಗಿ ಏನು ಮಾಡ್ತಾನೆ, ನೋಡಿ ಇಷ್ಟೇ ದುಡ್ಡಾಗಿದೆ ಕೊಡಿ ಅಂತಾನೆ.
ಏನು ಗೊತ್ತಿಲ್ಲ ಅಂತ ಇವನು ಮೊದಲೇ ಹೇಳಿದಾಗ ಇದೇ ಒಳ್ಳೆಯದು, ಇವನಿಗೇನು ಗೊತ್ತಿಲ್ಲ ಅಂತ ಊರೆಲ್ಲ ಸುತ್ತಿಸ್ಬಿಟ್ಟು ಬೇಕಾದ್ರೆ ಡಬ್ಬಲ್ ಚಾರ್ಜ್ ಮಾಡಿಬಿಟ್ಟು ನೋಡಿ ಮೀಟ್ರ್ ಎಷ್ಟಾಗಿದೆಯೋ ಅಷ್ಟು ಕೊಡಿ ಅಷ್ಟೇ, ನಾ ಏನು ಮಾಡಲಿ ಅಂತಂತಾನೆ. ಅದಕ್ಕೆ ತಿಳಿದಿಲ್ಲ ಅಂತ ಯಾರ್ಯಾರ ಹತ್ರನೋ ಹೇಳಬಾರ್ದು, ಯಾರು ನಿಜವಾದ ವ್ಯಕ್ತಿಗಳಿರ್ತಾರೆ ಅವ್ರ ಹತ್ರ ಹೇಳಬೇಕಷ್ಟೆ. ಅದಕ್ಕೆ ನೀನು ತಿಳ್ಕೋ ಅಂತ ಹೇಳಿಬಿಟ್ಟು ಅದನ್ನು ಹೇಳ್ತಾ ಇದ್ದಾರೆ. ಏನಂದರೆ ಆ ನೀರು ಅಂದಮೇಲೆ ಒಂದ ತಣ್ಣಗಿರುತ್ತೆ, ಒಂದ ಬಿಸಿ ಇರುತ್ತೆ. ನೀರಿನ ಸ್ವಭಾವ ಇರೋದು ಹೀಗೆ. ಇದು ತಿಳ್ಕೊಂಬಿಟ್ರೆ ನೀರಿನ ಬಗ್ಗೆ ಹೇಗೆ ವ್ಯವಹಾರ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಹಾಗೆ ತಮೋ ಗುಣ ಅಂದ್ಬಿಟ್ರೆ ಅದು ತಮೋ ಗುಣ ಅಂದರೆ ಕಪ್ಪು, ಅಂದರೆ ಬ್ಲ್ಯಾಕ್. ಅದು ಬ್ಲ್ಯಾಕ್ ಏನಿದೆ ಅಂದರೆ ಅದೇನು ಮಾಡುತ್ತೆ? ಬ್ಲ್ಯಾಕ್ ಮಾಡುತ್ತೆ. ಏನಿದ್ರೂ ಬ್ಲ್ಯಾಕ್ ಮಾಡೋದು ಅದು ತಮೋ ಗುಣದ ಸ್ವಭಾವ. ಅಂದರೆ ಏನಂದರೆ ಮುಂದಿನ ದಾರಿ ತೋಚಲ್ಲ. ತಮೋಗುಣ ಇದ್ದುಬಿಟ್ರೆ ಅವನ ಗುರಿ ಮಾತ್ರ ಕಾಣ್ತಾ ಇರುತ್ತೆ, ಅವನಿಗೆ ಮುಂದಿನ ದಾರಿ ಏನಿದೆ ಅದು ತೋಚೋದಿಲ್ಲ. ಆಗೇನಾಗ್ತಾನೆ? ಅವನು ಸೆಲ್ಫಿಶ್ ಆಗ್ತಾನೆ. ನಂಗೆ ಅದು ಇದು ಎಲ್ಲ ಗೊತ್ತಿಲ್ಲ, ನಾನು ದುಡ್ಡು ಮಾಡಬೇಕಷ್ಟೆ, ನಾನು ಸಂಪತ್ತು ಮಾಡಬೇಕಷ್ಟೆ, ನಂಗೆ ಯಾರ ಉಪದೇಶನೂ ಬೇಕಾಗಿಲ್ಲ, ಯಾವನ ಅಡ್ವೈಸು ಬೇಕಾಗಿಲ್ಲ, ನನಗೆ ದುಡ್ಡು ಮಾಡಬೇಕು, ನಾನು ಸುಖವಾಗಿರಬೇಕು ಅಂದರೆ ತಾನು ಮಾತ್ರ ಇರಬೇಕು ಅಂತ ಯೋಚನೆ ಮಾಡ್ತಾನೆ. ಬೇರೆ ಯಾವ ಯೋಚನೆಯೂ ಬರಲ್ಲ. ಇಂಥ ಯೋಚನೆ ನಮ್ಮಲ್ಲಿ ಬರ್ತಾ ಇದ್ದರೆ ನಮ್ಮಲ್ಲಿ ತಮೋಗುಣ ಇದೆ ಅಂತ ಡಿಸೈಡ್ ಮಾಡಬೇಕು. ಯಾರೋ ಡಾಕ್ಟ್ರ್ ಹೇಳ್ತಾರೆ ಈ ಥರ ಸಿಂಪ್ಟಮ್ಸ್ ಇದೆ ಅಂದರೆ ನಿಮ್ಮ ದೇಹದಲ್ಲಿ ಏನೋ ಅಸ್ತವ್ಯಸ್ತ ಆಗಿದೆ, ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಸಿ ನೋಡಿ ಅಂತಾರೆ. ಇಂಥ ಸ್ವಭಾವ, ನಾನು ಮಾತ್ರ ಚೆನ್ನಾಗಿರಬೇಕು, ನಂಗೆ ಉಳಿದೋರು ಗಿಳಿದೋರು ಏನಾದರೂ ಆಗಲಿ, ನನಗೆ ನಾನು ಚೆನ್ನಾಗಿರ್ಬೇಕು ಅಷ್ಟೇ ಮುಖ್ಯ, ನಂಗೆ ಯಾರ ಉಪದೇಶನೂ ಬೇಡ, ಯಾವನು ಬುದ್ಧಿವಾದ ಹೇಳೋದು ಬೇಡ ಅಂದರೆ ತಮೋಗುಣ ಇದೆ. ಇದರ ಪ್ರಭಾವದಿಂದ ಅವನೂ ಕಷ್ಟಕ್ಕೊಳಗಾಗ್ತಾನೆ, ಉಳಿದವರನ್ನು ಕಷ್ಟಕ್ಕೆ ಈಡು ಮಾಡ್ತಾನೆ ಅಂತ ಹೇಳಿ ಇನ್ನೊಬ್ಬರಿಗೆ ಕೇಡು ಬೈಯೋದು, ತನಗೂ ಕೇಡು ಬಗೆದುಕೊಳ್ಳೋದು ಈ ಥರ ಇರ್ತಕ್ಕಂಥದ್ದಾಗತ್ತೆ. ಇದು ತಮೋಗುಣದ ಸ್ವಭಾವ. ಆದ್ದರಿಂದ ಇದನ್ನು ನೀನು ತಿಳ್ಕೊಂಬಿಡು. ಸತ್ವಗುಣದ ಸ್ವಭಾವ ಏನಿದೆ ಇದನ್ನು ನೀನು ತಿಳ್ಕೊಳ್ತಾ ಇರ್ತಕ್ಕಂಥವನಾಗು, ಸರಿಯಾಗತ್ತಾಗ. ಅಲ್ಲ, ತಮೋಗುಣ ಇದೆ, ಕಮ್ಮಿ ಮಾಡ್ಕೊಳ್ಳೋದು ಹೇಗೆ? ಈಗ ಯಾರೋ ಡಾಕ್ಟರ್ ಹತ್ರ ಹೇಳ್ತಾರೆ BP ಜಾಸ್ತಿ ಇದೆ ಅಂದರೆ ಈ ಮಾತ್ರೆ ತಗೊಳ್ಳಿ, BP ಕಮ್ಮಿ ಆಗತ್ತೆ ಹೇಳ್ತಾರೆ. ಕೃಷ್ಣನ ಹತ್ರ ಕೇಳೋದು, ಕೃಷ್ಣ ತಮೋಗುಣ ಇದೆ, ತಮೋಗುಣ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ? ಕೃಷ್ಣ ಹೇಳ್ತಾನೆ ಅದಕ್ಕೆ ಉಪಾಯ ಇದೆ. ತಮೋಗುಣ ಏನಿದೆ ಆ ತಮೋಗುಣವನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಉಪಾಯ ಇದೆ. ಯಾಗೋ ಏನು ಮಾಡಿದ್ದಾರೆ, ಸಾರು ಮಾಡಿದ್ದಾರೆ, ಸಾರಿಗೆ ತುಂಬ ಉಪ್ಪು ಹಾಕ್ಬಿಟ್ಟಿದ್ದಾರೆ. ಏನು ಮಾಡೋದು? ಬಿಸಿನೀರು ಹಾಕಿದ್ರೆ ಆಯಿತು. ಉಪ್ಪು ಜಾಸ್ತಿ ಆಗಿರೋ ಸಾರಿಗೆ ಬಿಸಿನೀರು ಹಾಕಿದ್ರೆ ಆಯಿತು, ಆ ಉಪ್ಪೆಲ್ಲ ಕಮ್ಮಿ ಆಗುತ್ತೆ ಅಲ್ವಾ? ಆಗ ಕರೆಕ್ಟ್ ಆಗುತ್ತೆ ಅದು. ತಮೋಗುಣ ಜಾಸ್ತಿ ಇದ್ದೋನು, ಆ ಸೆಲ್ಫಿಶ್ ಆಗಿದ್ದೋನು, ಅವನೇನು ಮಾಡ್ತಾನೆ, ಅವನ ಅಲ್ಲಿರೋ ಸೆಲ್ಫಿಶ್ನೆಸ್ ಹೋಗಬೇಕು, ಒಳ್ಳೆ ಜ್ಞಾನ ಬರಬೇಕು. ಹಾಗಾದ್ರೆ ಅವನೇನು ಮಾಡಬೇಕು? ತಮೋಗುಣ ಜಾಸ್ತಿ ಆಗಿದ್ದರೆ ರಜೋಗುಣ ಮಿಕ್ಸ್ ಮಾಡ್ಕೋ. ರಜೋಗುಣ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ತಮೋಗುಣನ ಗೆಲ್ಲಬಹುದು.
ರಜೋಗುಣ ಮಿಕ್ಸ್ ಮಾಡ್ಕೊಳ್ಳೋದು ಅಂದ್ರೇನು? ನಾನು ಮಾತ್ರ ಚೆನ್ನಾಗಿರ್ಬೇಕಲ್ಲಪ್ಪ, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರಬೇಕು, ಅಷ್ಟು ಸೆಲ್ಫಿಶ್ ಆಗು. ನೀನು ಮಾತ್ರ ಸೆಲ್ಫಿಶ್ ಆಗಬೇಕಂತ ಯೋಚನೆ ಮಾಡಬೇಡ. ನೀನು, ನಿನ್ನ ಹೆಂಡತಿ ಮಕ್ಕಳು, ನಿನ್ನ ಸಂಬಂಧಿಕರು ಅವರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡು. ಆಗೇನಾಗತ್ತೆ? ಆ ತಮೋಗುಣದ ಜೊತೆ ರಜೋಗುಣ ಸೇರ್ಕೊಳ್ಳುತ್ತೆ. ತಮೋಗುಣದ ಪ್ರಭಾವ ಏನಾಗುತ್ತೆ? ಕಮ್ಮಿ ಆಗುತ್ತೆ. ಆಗ ಅವ್ರು ಬೇಡ ಅಂದರೂ ನಿಮ್ಗೆ ಉಪದೇಶ ಮಾಡ್ತಾರೆ, ಹಾಗೆಲ್ಲ ಮಾಡಬೇಡ ಕಣು, ದುಶ್ಚಟಗೆ ಎಲ್ಲ ಈಡಾಗಬೇಡ, ಆಮೇಲೆ ನೋಡು ಒಂದಕ್ಕೆ ಹೋಗಿ ಎರಡಾಗತ್ತೆ, ನಾವೇ ಆ ಥರ ತುಂಬ ಜನರದ್ದು ನೋಡಿದ್ದೀವಿ ಅಂತ ಹೆಂಡತಿ ಮಕ್ಕಳು ಹೇಳ್ತಾರೆ. ಇವನು ನಿಮ್ಮ ಮಾತು ಏನು ನಂಗೆ ಬೇಕಾಗಿಲ್ಲ ಅನ್ನಲ್ಲ, ಕೇಳೇ ಕೇಳ್ತಾನೆ. ಕೇಳಿದಾಗ ತಮೋಗುಣ ಹೋಗುತ್ತೆ, ರಜೋಗುಣದ ಪ್ರಭಾವದಿಂದ ತಮೋಗುಣದ ಪ್ರಭಾವ ಕಮ್ಮಿ ಆಗುತ್ತೆ. ಅದಕ್ಕೇನು ಮಾಡಬೇಕು? ತಮೋಗುಣವನ್ನು ರಜೋಗುಣದಿಂದ ಗೆಲ್ಲಬೇಕು. ಪಾಪ ಈ ಲಾರಿ ಡ್ರೈವರ್ಗಳು ಆ ಬಾಂಬೆಯಿಂದ ಬೆಂಗಳೂರಿಗೆ ಬರಬೇಕಾಗತ್ತೆ, ಬಾಂಬೆಯಿಂದ ಡೆಲ್ಲಿಗೆ ಹೋಗಬೇಕಾಗತ್ತೆ. ಅದಕ್ಕೆ ಏನು ಮಾಡ್ತಾರಂದರೆ, ಆ ಲಾರಿಯಲ್ಲಿ ತುಂಬ ಲಗೇಜ್ ತುಂಬಿಕೊಂಡು ಆ ಗಾಡಿಯನ್ನು ವೇಗವಾಗಿ ಓಡಿಸ್ತಾ ಇರ್ತಾರೆ. ಆ ಸಿಟಿ ಒಳಗಡೆ ಆ 9 ಗಂಟೆ ಮೇಲೆ ಅವುಗಳಿಗೆಲ್ಲ ಪ್ರವೇಶ ಇರಲ್ಲ. ಆ ಲೋಡೆಡ್ ಲಾರಿಗಳೇನಿರುತ್ತೆ, ಟ್ರಾಫಿಕ್ ಜಾಮ್ ಆಗತ್ತೆ ಅಂದ್ಬಿಟ್ಟು ಒಳಗಡೆ ಪ್ರವೇಶ ಇರಲ್ಲ. ಅಷ್ಟ್ರ ಒಳಗಡೆ ಆ ಊರನ್ನು ದಾಟಿ ಬೇರೆ ಒಂದು ಹೈವೇಗೆ ಸೇರಿಬಿಟ್ರೆ ಒಳ್ಳೆಯದು. ಅದಕ್ಕೆ ಅವರು ವೇಗವಾಗಿ ಓಡಿಸ್ತಾ ಇರ್ತಾರೆ. 5 ಗಂಟೆ 6 ಗಂಟೆ ಓಡಿಸ್ಬೋದು. ಆಮೇಲೆ ದೇಹಕ್ಕೆ ಸುಸ್ತಾಗಿರುತ್ತೆ, ನಿದ್ದೆ ಬಂದಾಗ ಆಗುತ್ತೆ. ನಿದ್ದೆ ಬಂದ್ಬಿಟ್ರೆ ಆಕ್ಸಿಡೆಂಟ್ ಆಗುತ್ತೆ. ಏನು ಮಾಡಬೇಕು? ತಮೋಗುಣದ ಸ್ವಭಾವ ನಿದ್ದೆ ಬರೋದು. ಯಾಕೆ ಸುಸ್ತಾಗ್ತಿದೆ? ತುಂಬ ಪರಿಶ್ರಮ ಪಟ್ಟಿದ್ರಿಂದ ಸುಸ್ತಾಗ್ತಿದೆ, ಸುಸ್ತಾಗ್ತಿದ್ರಿಂದ ನಿದ್ದೆ ಬರ್ತಾ ಇದೆ. ನಿದ್ದೆ ಬಂದ್ಬಿಟ್ರೆ ಬೇರೆ ಊರೊಳಗಡೆ ದಾಟ್ಕೊಂಡು ಹೋಗೋಕ್ಕಾಗಲ್ಲ. ಏನು ಮಾಡಬೇಕು? ಅದಕ್ಕೆ ಅವ್ರೇನು ಮಾಡ್ತಾರೆ ಅಂದರೆ, ಆ ಟೇಪ್ ರೆಕಾರ್ಡರ್ ಹಾಕ್ಕೊಂಡ್ಬಿಟ್ಟು ಪಿಕ್ಚರ್ ಸಾಂಗ್ಸ್ ಎಲ್ಲ ಜೋರಾಗಿ ವಾಲ್ಯೂಮ್ ಬಿಟ್ಕೊಂಡಿರ್ತಾರೆ. ಯಾಕಂದರೆ ಜೋರಾಗಿ ವಾಲ್ಯೂಮ್ ಬಿಟ್ಕೊಂಡಿದ್ರಿಂದ ಹಾಡಿನ ಕಡೆ ಗಮನ ಹೋಗುತ್ತೆ, ನಿದ್ದೆ ಬರಲ್ಲ, ಸುಲಭವಾಗಿ ಅದನ್ನು ಬೇರೆ ಕಡೆಯಿಂದ ದಾಟ್ಬೋದು. ಅಂದರೆ ನಿದ್ದೆ ಗೆಲ್ಲಬೇಕು ಅಂದರೆ ಹಾಡು ಗೀಡು ಮೊದಲಾದವುಗಳೆಲ್ಲ ಕೇಳ್ತಾ ಇದ್ದಾಗ ಏನಂದರೆ ಸುಲಭವಾಗಿ ಅವರು ನಿದ್ದೆಯಿಂದ ದಾಟ್ತಾರೆ. ಈ ತಿರುಪತಿ ಮೊದಲಾದ ಕಡೆ ಅಥವಾ ಬೇರೆ ಮೊದಲಾದ ಕಡೆ ರಾತ್ರಿ 12 ಗಂಟೆಯಿಂದ 3 ಗಂಟೆ ತನಕ ಬೇರೆ ಸ್ಟೇಟಿಂದ ಬರೋ ವಾಹನಗಳೆಲ್ಲ ಇರುತ್ತಲ್ಲ, ನೋಡಿದ್ರೆ ಜೋರಾಗಿ ವಾಲ್ಯೂಮ್ ಹಾಕ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿರೋರು ಹೇಳ್ತಾರೆ, ನಮ್ಗೆ ಯಾವುದೋ ಹಾಡುಗಿಡು ಬೇಕಾಗಿಲ್ಲ ಕಣಯ್ಯ, ನಿನ್ನ ಪಾಡಿಗೆ ಸದ್ಯ ಓಡಿಸಿ ಸಿಟಿ ಸೇರಿಸಿದ್ರೆ ಸಾಕು ಅಂತಾರೆ. ನಿಮಗೋಸ್ಕರ ನಾನು ಸಾಂಗ್ಸ್ ಹಾಕಿಲ್ಲ, ನನಗೋಸ್ಕರ ಹಾಕ್ಕೊಂಡಿದ್ದೀನಿ, ನಿದ್ದೆ ಬರಬಾರ್ದು ಅಂತ ಅಂತಾನೆ. ತಮೋ ಗುಣಾನ ಯಾತ್ರಿಂದ ಗೆಲ್ತಾನೆ? ರಜೋಗುಣದಿಂದ ಗೆಲ್ತಾನೆ. ಅದಕ್ಕೇನು ಮಾಡಬೇಕು? ತೂಕಡಿಕೆ ಬರ್ತಾ ಇದೆ, ನಿದ್ರೆ ಬರ್ತಾ ಇದೆ, ಏನಾರು ಕೆಲಸ ಹಚ್ಕೋಬೇಕು. ಮನೆಯಲ್ಲೇ ತೋಟಗಾರಿಕೆ ಮಾಡೋದು, ಅಥವಾ ಮನೆ ಕಸ ಗುಡಿಸೋದು, ಅಥವಾ ಗುಡಿಸಿದ ಜಾಗನೇ ಇನ್ನೊಂದು ಸತಿ ಗುಡಿಸೋದು. ಇದರಿಂದ ಏನಾಗುತ್ತೆ? ನಿದ್ದೆನ ಗೆದ್ದಾಗತ್ತೆ, ಅಜ್ಞಾನವನ್ನು ಗೆದ್ದಾಗತ್ತೆ. ಅಜ್ಞಾನವನ್ನು ಗೆದ್ದುಬಿಟ್ರೆ ಆಗ ಏನಾಗತ್ತೆ? ಮನಸ್ಸು ಕ್ರಿಯಾಶಾಲಿ ಆಗತ್ತೆ. ಇದನ್ನು ಮಾಡು.
ಅಥವಾ ಓದೋ ವಿದ್ಯಾರ್ಥಿ ಇರ್ತಾನೆ, ನಾಳೆ ಎಕ್ಸಾಮ್ ಇದೆ ಸ್ವಲ್ಪ ಜಾಸ್ತಿ ಓದಬೇಕು, ಇಷ್ಟು ದಿವಸ ಓದಿಲ್ಲ, ನಾಳೆ ಎಕ್ಸಾಮ್ ಇದೆ ಜಾಸ್ತಿ ಓದಬೇಕು, ಏನು ಮಾಡ್ತಾನೆ? ತೂಕಡಿಕೆ ಬರ್ತಾ ಇದೆ, ಏನು ಮಾಡ್ತಾನೆ? ಲೋಟದಲ್ಲಿ ನೀರಿಟ್ಕೊಂಡು ಆ ನೀರನ್ನು ಕಣ್ಣಿಗೆ ಹಾಕೋತಾ ಇರ್ತಾನೆ. ಆ ನೀರನ್ನು ಕಣ್ಣಿಗೆ ಹಾಕೊಂಡಾಗ ಏನಾಗುತ್ತೆ? ನಿದ್ದೆ ಬರಲ್ಲ. ಇನ್ನು ಕೆಲವರು ಅದಕ್ಕೆ ಅವ್ರ ತಾಯಿಂದ್ರಿಗೆ ಹೇಳ್ಬಿಡ್ತಾರೆ, ಎಕ್ಸಾಮ್ ಇದೆ, ನಂಗೆ ಆಗಾಗ ನಿದ್ದೆ ಬಂದುಬಿಟ್ರೆ ಕಷ್ಟ, ನೀನು ಎರಡೆರಡು ಗಂಟೆಗೆ ಒಂದೊಂದು ಸತಿ ಬಿಸಿ ಕಾಫಿ ಮಾಡಿಕೊಡ್ತಾ ಇರು ಅಂತ ಹೇಳ್ತಾರೆ. ಆ ತಾಯಂದರು ಆ ಬಿಸಿ ಕಾಫಿ ಮಾಡಿ ತಂದು ಕೊಡ್ತಿರ್ತಾರೆ. ಅದನ್ನು ಕುಡಿತಾನೆ, ನಿದ್ದೆ ಗೆಲ್ತಾನೆ, ಅದರ ಆರೋಗ್ಯ ಹಾಳು ಮಾಡ್ಕೋತಾನೆ. ಅದೇ ತಣ್ಣೀರನ್ನು ಕಣ್ಣಿಗೆ ಹಚ್ಕೊಂಡ್ಬಿಟ್ರೆ ಆ ನಿದ್ದೆಯನ್ನು ಗೆದ್ದಾಗಾಯಿತು. ಕಣ್ಣಿಗೆ ತಣ್ಣೀರನ್ನು ಹಚ್ಕೊಂಡು ನಿದ್ದೆ ಗೆಲ್ಲೋದು ಸತ್ವಗುಣ ಜಾಸ್ತಿ ಮಾಡಿಕೊಂಡು ತಮೋಗುಣ ಕಮ್ಮಿ ಮಾಡ್ಕೊಂಡು ಹಾಗೆ. ಪಿಕ್ಚರ್ ಸಾಂಗ್ಸ್ ಕೇಳಿಬಿಟ್ಟು ತಮೋಗುಣ ಗೆದ್ದು ಆಕ್ಟಿವ್ ಆಗಿರ್ತಾನಲ್ಲ, ಅದು ರಜೋಗುಣ ಜಾಸ್ತಿ ಮಾಡಿಕೊಂಡು ತಮೋಗುಣವನ್ನು ಕಮ್ಮಿ ಮಾಡ್ಕೊಂಡು ಹಾಗೆ. ಆದ್ದರಿಂದ ಈ ಥರ ಇರ್ತಕ್ಕಂಥದ್ದಾಗತ್ತೆ. ಅದಕ್ಕೆ ಆ krishna ಹೇಳ್ತಾನೆ, ಒಂದಾ ಸತ್ವಗುಣ ಜಾಸ್ತಿ ಮಾಡ್ಕೊ, ಅಥವಾ ಸಾಧ್ಯ ಇಲ್ಲ ಅಂದರೆ ರಜೋಗುಣ ಜಾಸ್ತಿ ಮಾಡ್ಕೋ. ಅದರಿಂದ ತಮೋಗುಣದ ಪ್ರಭಾವ ಏನಾಗತ್ತಂದರೆ ಅದು ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದಾಗುತ್ತದೆ ಅಂತ ಹೇಳಿ ಅದನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥವನಾಗ್ತಾನೆ. ಇದು ಅಂದರೆ ಸತ್ವಗುಣ ಮನುಷ್ಯನನ್ನ ಮೇಲೆ ಕರ್ಕೊಂಡು ಹೋಗುತ್ತೆ, ರಜೋಗುಣ ಮನುಷ್ಯನನ್ನ ಮೇಲೆ ಕರ್ಕೊಂಡು ಹೋಗಲ್ಲ, ಇಲ್ಲೇ ಗಿರಿಕಿ ಹೊಡೀತಾ ಇರುವ ಸ್ವಭಾವ ಅವನದ್ದಾಗತ್ತೆ. ಅದಕ್ಕೆ ಭಾಗವತದಲ್ಲಿ ವೇದವ್ಯಾಸರೇ ಪ್ರಥಮ ಸ್ಕಂದದಲ್ಲಿ ಆ ದೃಷ್ಟಾಂತವನ್ನು ಕೊಡ್ತಾ ಹೇಳ್ತಾರೆ, ಬೆಂಕಿ ಇದು ಸತ್ವಗುಣದ ಸಂಕೇತ, ಎಲ್ಲೇ ದೀಪ ಹಚ್ಚಿದ್ರು ದೀಪಜ್ವಾಲೆ ಮೇಲ್ಮುಖವಾಗಿರುತ್ತೆ. ಅಂದರೆ ಜ್ಞಾನ ಬಂದವನು ಮೇಲ್ಮುಖವಾಗಿರ್ತಕ್ಕಂಥ ಚಿಂತನೆಯನ್ನು ಊರ್ಧ್ವಮುಖವಾಗಿರ್ತಕ್ಕಂಥ ಚಿಂತನೆ ಮಾಡ್ತಾನೆ. ಅದೇ ಆ ಬೆಂಕಿಯಿಂದ ಹೊರಬರುತ್ತಿರುವ ಬೆಂಕಿಯ ಸ್ಥಿತಿಯಲ್ಲಿ ಹೊರಬರ್ತಾ ಇರೋದೇನಿದೆ ಅಂದರೆ ಹೊಗೆ. ಆ ಹೊಗೆ ಮೇಲಕ್ಕೆ ಹೋಗಲ್ಲ, ಸುತ್ತಲೂ ಇಲ್ಲೇ ಗಿರಿಕೆ ಹೊಡಿತಾ ಇರುತ್ತೆ, ಕಣ್ಣಿಗೆ ಎಲ್ಲ ಕೌದಂಗಾಗಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಇದು ಯಾವುದು? ಆ ಸೌದೆಯಿಂದಲೇ ಬಂದಿರುವ ಹೊಗೆಯಿಂದ ವ್ಯಾಪಿಸಿ ಎಲ್ಲರ ಕಣ್ಣು ಮಂಕಾಗತ್ತೆ. ಇದು ರಜೋಗುಣದ ಪ್ರಭಾವ. ಅಂದರೆ ಕ್ಲಿಯರ್ ಪಿಕ್ಚರ್ ಸಿಗಲ್ಲ ರಜೋಗುಣ ಇದ್ದರೆ. ಬೆಂಕಿ ಉರಿತಾ ಇದ್ದರೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಹೊಗೆ ಇದ್ದರೆ ಕ್ಲಿಯರ್ ಪಿಕ್ಚರ್ ಸಿಗಲ್ಲ, ಎಲ್ಲ ಡೌಟಲ್ಲಿರುತ್ತೆ, ಹಾಗಾಗತ್ತೆ. ಅದೇ ಬೆಂಕಿ ಬೇಡ, ಹೊಗೆ ಬೇಡ, ಕಟ್ಟಿಗೆ ಇಟ್ಕೊಂಡ್ರೆ ಆ ಕಟ್ಟಿಗೆನ ಎಷ್ಟೇ ಮೇಲಕ್ಕೆಸ್ತರೂ ಅದು ದಬಾರಂತ ಕೆಳಗಡೆ ಬೀಳೋದೆ. ಎಷ್ಟೇ ಮೇಲಕ್ಕೆ ಹೋದರೂ ಅದು ಕೆಳಗಡೆ ಬೀಳೋದೆ. ತಮೋ ಗುಣದ ಸ್ವಭಾವ, ನೀವು ಅದನ್ನು ಎಷ್ಟೇ ಮೇಲಕ್ಕೆ ತಗೊಂಡು ಹೋಗಿಡಿ ಕೆಳಗಡೆ ಬೀಳೋದೇ ಅದರ ಸ್ವಭಾವ. ಅದರಿಂದ ನೋಡಿದ್ರಾಯಿತು ನಮ್ಮ ಪ್ರವೃತ್ತಿ ಹೇಗಿದೆ ಅಂತ ನೋಡಿಕೊಂಡು ನಮ್ಮಲ್ಲಿ ತಮೋಗುಣ ಜಾಸ್ತಿ ಇದೆಯೋ, ಸತ್ವಗುಣ ಜಾಸ್ತಿ ಇದೆಯೋ, ರಜೋಗುಣ ಜಾಸ್ತಿ ಇದೆಯೋ ಅನ್ನೋದನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದಾಗ್ಬೋದು ಅಂತ ಹೇಳಿ ಅದನ್ನು ಹೇಳ್ತಾ ಇರ್ತಕ್ಕಂಥವರಾಗಿದ್ದಾರೆ. ನಹುಷ ಇಂದ್ರದೇವರು ಒಂದು ಸಂದರ್ಭದಲ್ಲಿ ದೇವಲೋಕದ ಸಿಂಹಾಸನವನ್ನು ಖಾಲಿ ಮಾಡಿಬಿಟ್ಟು ಬೇರೆ ಕಡೆ ಹೋಗಬೇಕು ಅನ್ನುವಾಗ ಮನ್ಮಥ ಇರ್ತಾನೆ ಇಂದ್ರನಿಗೆ ಸಮಾನವಾಗಿ. ಆದರೆ ಮನ್ಮಥ ಹೇಳ್ತಾನೆ, ನಾನು ಇನ್ನೊಬ್ಬರು ಸೀಟಲ್ಲಿ ಕೂತ್ಕೊಳ್ಳಲ್ಲ, ಅದು ಖಾಲಿ ಇರ್ಬೋದು, ನನಗೆ ಕ್ವಾಲಿಫಿಕೇಷನ್ ಇರ್ಬೋದು, ನಾನು ಕಾಂಪೀಟ್ ಮಾಡಲ್ಲ, ನನಗೀಗ ಅದು ಸರಿ ಅಂತ ಅನಿಸಿಲ್ಲ, ನಾನು ಅದ್ರ ಬಗ್ಗೆ ಕಾಂಪೀಟ್ ಮಾಡಲ್ಲ, ನನಗೆ ಈ ಸ್ಥಿತಿಲಿ ತೃಪ್ತಿ ಇದೆ ಅಂತ ಮನ್ಮಥ ಅಂದ್ಬಿಡ್ತಾನೆ. ಆ ಸೀಟಲ್ಲಿ ಯಾರು ತರಬೇಕು? ಅದಕ್ಕೆಲ್ಲ ದೇವತೆಗಳು ಹೋಗಿ ನಹುಷನ ಹತ್ರ ಹೇಳ್ತಾರೆ, ನಹುಷ, ದೇವೇಂದ್ರನ ಸೀಟ್ ಖಾಲಿ ಇದೆ, ನೀನಲ್ಲಿ ಹೋಗಿ ಕೂತ್ಕೋ, ಸಾಮ್ರಾಜ್ಯವನ್ನು ಆಳು ಅಂತ. ನಹುಷ ಹೇಳ್ತಾನೆ, ದೇವೇಂದ್ರನ ಸೀಟಲ್ಲಿ ಕೂತ್ಕೋಬೋದು, ಅದು ದೊಡ್ಡ ಸೀಟು, ಕೂತ್ಕೊಂಡ್ರೆ ಸುದ್ದಿನೂ ಆಗತ್ತೆ, ಕೀರ್ತಿನೂ ಬರುತ್ತೆ, ಆದರೆ ಅನಾವಶ್ಯಕ ದ್ವೇಷ ಕಟ್ಕೋಬೇಕಾಗತ್ತೆ, ದೊಡ್ಡ ದೊಡ್ಡವ್ರ ಜೊತೆ ಎಲ್ಲ ಜಗಳ ಆಡ್ತಾ ಇರಬೇಕಾಗತ್ತೆ, ಯಾಕೆ ಸುಮ್ಮನೆ ಅದೆಲ್ಲ ಅಂತ ಹೇಳ್ತಾನೆ. ಅದಕ್ಕೆ ದೇವತೆಗಳು ಹೇಳ್ತಾರೆ, ಆ ಜಗಳ ಆಗತ್ತೆ ಅಂತ ಏನು ಯೋಚನೆ ಮಾಡಬೇಕಾಗಿಲ್ಲ, ನಮ್ಮ ಶಕ್ತಿನೂ ನಿನಗೆ ಕೊಟ್ಟಿರ್ತೀವಿ, ಋಷಿಗಳ ಶಕ್ತಿನೂ ನಿನಗೆ ಕೊಟ್ಟಿರ್ತೀವಿ, ಆದ್ದರಿಂದ ನಿನಗೆ ಶಾಪ ಕೊಡೋ ಶಕ್ತಿನೂ ಇದೆ, ವರ ಕೊಡೋ ಶಕ್ತಿನೂ ಇದೆ ಅಂದ್ಬಿಟ್ರೆ ಉಳಿದವ್ರು ಹೆದರ್ತಾರೆ, ಅನಾವಶ್ಯಕ ಜಗಳ ಕಾಯಲ್ಲ, ಆದ್ದರಿಂದ ನೀ ಸಿಂಹಾಸನದ ಮೇಲೆ ಕೂತ್ಕೋಬೋದು ಅಂದಾಗ ಹಾಗಾದರೆ ಸರಿ ಅಂತ ಸಿಂಹಾಸನದಲ್ಲಿ ಕೂತ್ಕೊಂಡ. ಸಿಂಹಾಸನ ಕೂತ್ಕೊಂಡು ದೇವಲೋಕವನ್ನೂ ಆಳ್ತಾ ಇದ್ದ. ಅವನು ಒಳ್ಳೆಯವನೇ ಆಗಿದ್ದ, ದೇವಲೋಕವನ್ನು ಆಳ್ತಾ ಇದ್ದ. ಆ ಸತ್ವಗುಣದ ಪ್ರಭಾವದಿಂದ ಏನಾದ, ಮೇಲೋಗಲ್ಲಿ ಕೂತ್ಕೊಂಡ. ಅದಾದ ಮೇಲೆ ಅವನಲ್ಲಿದ್ದ ರಜೋಗುಣದಿಂದ ಏನಾಯಿತು ಅಂದರೆ, ನನಗೆ ಇಂದ್ರನ ಎಲ್ಲ ಗೌರವಗಳು ಸಿಗ್ತಾ ಇದೆ, ಇಂದ್ರನಿಗೆ ಇದ್ದ ಬಿರುದಾವಲಿಗಳೆಲ್ಲ ನನಗೆ ಸಿಗ್ತಾ ಇದೆ, ಒಳ್ಳೆ ಗೌರವ ಇದೆ, ಒಳ್ಳೆ ಸನ್ಮಾನ ಇದೆ, ಪ್ರತಿಷ್ಠೆ ಇದೆ, ಇಂದ್ರನಿಗಿರೋ ಎಲ್ಲಾನೂ ನಂಗೆ ಸಿಗ್ತಾ ಇದೆ ಅಂದಮೇಲೆ ಇಂದ್ರನ ಹೆಂಡತಿಯಾದ ಶಚಿ ಯಾಕೆ ನನಗೆ ಸಿಗಬಾರ್ದು? ನಾನು ಪ್ರಯತ್ನ ಪಟ್ಟರೆ ಏನು ತಪ್ಪು? ಕೇಳೋದು ಕೇಳೋಣ, ಸಿಕ್ಕರೆ ಸಿಗಲಿ. ಕೆಲವರು ಅಂತಾರೆ, ಯಾಕೋ ಅವ್ರು ನನಗೆಲ್ಲ ಕೇಳೋಕೆ ಹೋದೆ ಕೆಲಸ ಆದಮೇಲೆ ಅಂದರೆ, ಕೊಟ್ಟರೆ ಕೊಡಲಿ ಅಂತ ಕೇಳಕ್ಕೆ ಹೋದೆ ಅಂತಾರೆ. ಅಂದರೆ ಲಂಚಾನೋ ಗಿಂಚಾನೋ, ಕೊಟ್ಟರೆ ಕೊಡಲಿ ಅಂತ ಕೇಳಕ್ಕೆ ಹೋದೆ, ನಾನೇನು ಫೋರ್ಸ್ ಮಾಡಲಿಲ್ಲ, ಕೊಟ್ಟರೆ ಕೊಡಲಿ ಅಂತ ಕೇಳಿದೆ, ಕೊಟ್ಟರು ಇಸ್ಕೊಂಡೆ ಅಂತಾನೆ. ಆ ಥರ ರಜೋಗುಣದ ಪ್ರಭಾವದಿಂದ ನನಗೆ ಶಚೀದೇವಿಯೂ ನನ್ನ ಪತ್ನಿಯಾಗಲಿ, ನಾನು ಅವಳನ್ನೂ ಕೂಡ ಭೋಗಿಸುತ್ತೇನೆ ಅಂತ ಹೇಳ್ತಾನೆ. ಆಗ ಶಚೀದೇವಿ ಸಪ್ತರ್ಷಿಗಳಿಗೆ ಹೇಳ್ತಾರೆ, ಸಪ್ತರ್ಷಿಗಳು ಶಾಪವನ್ನು ಕೊಡ್ತಾರೆ. ಆಗ ಏನಾಯಿತು, ಇಂದ್ರ ದೇವಲೋಕದಿಂದ ಏನು ನಹುಷ ಇದ್ದಾನೆ ಅವನು ಹಾವಾಗಿ ಆ ಭೂಮಿಯಲ್ಲಿ ಬೀಳ್ತಾ ಇರ್ತಕ್ಕಂಥವನಾಗ್ತಾನೆ. ಅಂದರೆ ನೋಡಿ, ರಜೋಗುಣದಿಂದ ಅವನು ಯಾವ ಸ್ಥಿತಿಗೆ ಬಂದು ಕೆಳಗಡೆ ಬಿದ್ದ, ಸತ್ವಗುಣದಿಂದ ಯಾವ ಸ್ಥಿತಿಯಿಂದ ಮೇಲಕ್ಕೆ ಹೋದ, ಇದು ತಿಳ್ಕೊಂಬಿಟ್ರೆ ನಾವು ಮೇಲಿದ್ದರೂ ಯಾವುದು ವರ್ಕ್ ಆಗ್ತಿದೆ, ರಜೋಗುಣ ವರ್ಕ್ ಆಗ್ತಾ ಇದೆಯೋ ತಮೋಗುಣ ನಮ್ಮ ದೇಹದಲ್ಲಿ ವರ್ಕ್ ಆಗ್ತಾ ಇದೆಯೋ ಮನಸ್ಸಿನಲ್ಲಿ ಅನ್ನೋದು ಗೊತ್ತಾಗ್ತಾ ಇರ್ತಕ್ಕಂಥದ್ದಾಗುತ್ತದೆ. ಅಧೋ ಗಚ್ಚಂತಿ ತಾಮಸಾಹ, ಅದೇ ತಮೋಗುಣ ಇರುವವರು ಖಂಡಿತವಾಗಿ ಅಧೋ ಗಚ್ಚಂತಿ, ಕೆಳಗೇ ಬೀಳುತ್ತಾರೆ. ಯಾಕಂದರೆ ದ್ವೇಷವನ್ನೇ ತಮ್ಮ ಮೈಯಲ್ಲಿ ರೂಢಿಸಿಕೊಂಡಿರ್ತಾರೆ, ಅವ್ರಿಗೆ ಬೇರೆ ಗುರಿ ಇರಲ್ಲ. ಇನ್ನೊಬ್ಬರು ಹಾಳಾಗಬೇಕು, ಅದನ್ನು ನಾನು ನೋಡಬೇಕು, ಇದೇ ಗುರಿ. ತಾನು ಉದ್ಧಾರ ಆಗಬೇಕು ಅನ್ನೋ ಗುರಿ ಇಲ್ಲ. ಅವರೇನಾಗ್ತಾರೆ, ಅಧೋ ಗಚ್ಚಂತಿ ಅಂದರೆ ಅಧೋ ಲೋಕಗಳಿಗೆ ಹೋಗುತ್ತಾರೆ. ಇತಿಹಾಸದಲ್ಲಿ ಒಬ್ಬ ರಾಜ, ಅದಂದರೆ ನಾವು ಆ ಥರ ಆಗಬಾರ್ದು ಅಂತ ತಿಳ್ಕೊಳ್ಳೋಕ್ಕಷ್ಟೇನೆ.
ತೈಮೂರ್ ಅಂತ ಇದ್ದ, ಅವನು ಕಾಲು ಕಳ್ಕೊಂಡಿದ್ದ, ಕುಂಟನಾಗಿದ್ದ. 17 ಬಾರಿ ದಂಡಯಾತ್ರೆ ಮಾಡಿದ್ದಾನೆ. ಭಾರತದ ಮೇಲೆ ಆಕ್ರಮಣ ಮಾಡಿ ಆ ದೇವಾಲಯಗಳಿದ್ದ ಸಂಪತ್ತನ್ನೆಲ್ಲ ಲೂಟಿ ಹೊಡ್ಕೊಂಡು ಹೋಗಿರ್ತಕ್ಕಂಥವನಾಗಿದ್ದಾನೆ. ಕಾಲು ಕುಂಟನಾಗಿದ್ದ. ಆದರೆ ಕುಂಟನಾಗಿದ್ದರೂ ಕೂಡ ಏನಂದರೆ ಇನ್ನೊಬ್ಬರ ಮೇಲೆ ಕಾಲು ತುಳಿಯುವ ಪ್ರವೃತ್ತಿ ಏನಿದೆ ಅದು ಹೋಗ್ತಾ ಇರಲಿಲ್ಲ. ನನ್ನ ಕಾಲಿಲ್ಲದೆ ಇದ್ದರೆ ಏನಂತೆ, 10 ಜನರ ಕೈಲಿ ತುಳಿಸ್ತೀನಿ ಅನ್ನೋ ಮನೋಭಾವ ಅವನದಾಗಿತ್ತು. ಅವನೇನು ಮಾಡಿದ್ದ ಅಂದರೆ ಆನೆಗಳನ್ನೆಲ್ಲ ಬೆಟ್ಟದ ಮೇಲೆ ಹತ್ತಿಸ್ತಾ ಇದ್ದ. ಆನೆಗಳನ್ನೆಲ್ಲ ಕಾಡಿದರು ಆನೆಗಳೆಲ್ಲ ತರೋದು, ಅವುಗಳ ಹಿಂದೆ ಬೆಂಕಿಯ ಜ್ವಾಲೆಗಳನ್ನೆಲ್ಲ ಹಚ್ಚೋದು, ಅವು ಬೆಂಕಿ ಉರಿಯತ್ತೆ ಅಂದ್ಬಿಟ್ಟು ಹೆದರ್ಕೊಂಡು ಹೆದರ್ಕೊಂಡು ಬೆಟ್ಟದ ಮೇಲೆ ಹೋಗೋದು, ಆ ಬೆಟ್ಟದ ಮೇಲೆ ಅವು ನಿಂತ್ಕೊಳ್ಳೋದು. ಹೀಗೆ ಆನೆಗಳನ್ನು ಕಾಡಿನಲ್ಲಿರೋದನ್ನು ಏನಂದರೆ ಹೆದರಿಸಿ ಹೆದರಿಸಿ ಭಯ ಹುಟ್ಟಿಸಿ ಆ ಬೆಟ್ಟದ ಮೇಲೆ ಹತ್ಕೊಂಡ್ಬರೋ ಹಂಗೆ ಮಾಡ್ತಾ ಇದ್ದ. ಅದು ಬೆಟ್ಟದ ಮೇಲೆ ಹತ್ಕೊಂಡು ಬಂದಾದ ಮೇಲೆ ತನ್ನ ಸೈನಿಕರಿಗೆ ಹೇಳಿ ಈಟಿಯಿಂದ ಚುಚ್ಚಿ ಆ ಬೆಟ್ಟದ ಮೇಲಿಂದ ಆನೆಗಳನ್ನು ಬೀಳಿಸ್ತಾ ಇದ್ದ. ಅವುಗಳು ಕಾಲು ಮುರ್ಕೋತಾ ಇತ್ತು, ಅಥವಾ ಅವುಗಳ ಕೋರೆ ದಾಡೆಗಳನ್ನು ಮುರ್ಕೊಳ್ತಾ ಇತ್ತು. ಗೀಳಿಟ್ಟು ಗೊಳೋ ಅಂತ ಇಡೀ ಕಾಡಿಗೆ ಕಾಡೇ ಪ್ರತಿಧ್ವನಿಸುವಂತೆ ಅದು ಕೂಗ್ತಾ ಇತ್ತು. ಅದನ್ನು ನೋಡಿ ತೈಮೂರ ಖುಷಿ ಪಡ್ತಾ ಇದ್ದ. ನೋಡಿ ಹೆಂಗೆ ಧ್ವನಿ ಬರ್ತಾ ಇದೆ, ಯಾವ ಥರ ಕಿರ್ಚಾಡ್ತಿದೆ, ಯಾವ ಥರ ನಲ್ಲಾಡ್ತಿದೆ, ಇದನ್ನು ನೋಡಬೇಕಂತಾನೇ ನಾನು ಅದನ್ನು ಬೆಟ್ಟ ಹತ್ತಿಸಿದ್ದು ಅಂತ ಹೇಳ್ತಾ ಇದ್ದ. ಇದು ಮನಸ್ಸಿನ ವಿಕೃತಿಗೆ ನಿದರ್ಶನ. ಅದನ್ನು ಕೊಲ್ತಾ ಅದು ಕೂಗಾಡ್ತಾ ಇರೋದ್ರಿಂದ, ಕೂಗಾಡೋ ಶಬ್ದ ಇವನಿಗೆ ಕೇಳೋದ್ರಿಂದ ಆನೆಗೇನಾದರೂ ತೃಪ್ತಿ ಆಯ್ತಾ? ಇಲ್ಲ. ಇವನು ಅದೇನಾದರೂ ಒಂದ್ಸತಿ ಮಾಡಿ ನಿಲ್ಲಿಸದ್ನ? ನಿಲ್ಲಿಸ್ತಿಲ್ಲ. ಅದರಿಂದ ಏನಂತಾಯಿತು, ಆ ಸೇವಕರಿಗಾದರೂ ಏನಾದರೂ ಒಳ್ಳೇದಾಯ್ತಾ? ಒಳ್ಳೇದಾಗಲಿಲ್ಲ. ಎಲ್ಲರೂ ಇವನ್ನ ಕ್ರೂರಿ ಅಂತ ಕರೆದ್ರು. ಇವನನ್ನು ಕ್ರೂರಿ ಅಂತ 1000 ಜನ ಕರೀಲಿ, ನನ್ನ ಆಸೆ ನಾನು ಈಡೇರಿಸ್ಕೋತೇನೆ ಅಂತ ಹೇಳ್ತಾ ಇದ್ದ. ಇದು ರಜೋಗುಣ ಮತ್ತು ತಮೋಗುಣದ ಪ್ರಭಾವ. ಅವನು ಮುಂದೆ ಏನಾಗಿ ಹುಟ್ಟಬೋದು? ಕರ್ಮಫಲವನ್ನು ನೋಡಿದ್ರೆ ನಾವೇ ಒಂದು ಊಹೆ ಮಾಡ್ಕೋಬೋದು, ಏನಾಗಿ ಹುಟ್ಟಬೋದು? ಏನಾದರೂ ಒಳ್ಳೆಯ ಜನ್ಮ ಅವನಿಗೆ ಬರೋ ಸಾಧ್ಯತೆ ಇದೆಯಾ? ಸಾಧ್ಯತೆ ಇಲ್ಲ. ಅಧೋ ಗಚ್ಚಂತಿ ತಾಮಸಾ. ತಮೋಗುಣ ಪ್ರವೃದ್ಧವಾದವರು ಏನು ಮಾಡ್ತಾರಂದರೆ ಈ ರೀತಿಯಾಗಿ ಅಧಪತನವನ್ನೇ ಅವರು ಹೊಂದುತ್ತಾರೆ. ಮತ್ತೆ ಮತ್ತೆ ರಾಗದ್ವೇಷಗಳ ಸುಳಿಯಲ್ಲೇ ಅವರು ಸಿಗ್ತಾ ಇರ್ತಕ್ಕಂಥವರಾಗ್ತಾರೆ ಅಂತ ಹೇಳಿ ಅದನ್ನು ಹೇಳ್ತಾ ಇರ್ತಕ್ಕಂಥವರಾಗ್ತಾರೆ. ಅದೇ ಭಾಗವತದಲ್ಲಿ ಒಬ್ಬಳು ಕುಬ್ಜೆ ಇದ್ಲು. ಅಂದರೆ ದೇಹದ ಮೂರು ಭಾಗನೂ ಡೊಂಕು ಅಂಕು ಡೊಂಕಿತ್ತು. ಅವಳನ್ನೆಲ್ಲರೂ ತ್ರಿವಕ್ರೆ ತ್ರಿವಕ್ರೆ ಅಂತಾನೆ ಕರೀತಾ ಇದ್ರು. ಅವಳನ್ನ ಯಾರೂ ಮಾತಾಡಿಸ್ತಿರ್ಲಿಲ್ಲ. ನೋಡಕ್ಕೆ ಅಸಹ್ಯವಾಗಿದ್ದಾಳೆ, ಯಾಕೆ ಇವಳ ಜೊತೆ ಮಾತಾಡಿಸೋದು ಬೇಡ ಅಂತ ಯಾರೂ ಮಾತಾಡಿಸ್ತಿರ್ಲಿಲ್ಲ. krishna ಹೋದ, ಅವಳ ಜೊತೆ ಮಾತಾಡಿಸ್ದ. ಆ ತ್ರಿವಕ್ರೆಯನ್ನು ಏನು ಮಾಡ್ದ ಅಂದರೆ ಸರಿಯಾಗಿ ನೇರ ಮಾಡ್ತಾ ಇದ್ದ. ತ್ರಿವಕ್ರೆಯನ್ನು ಉದ್ಧಾರ ಮಾಡ್ದ.
ಅವಳ ದೇಹ ವಕ್ರ ಆಗಿತ್ತು, ಆದರೆ ತಮೋಗುಣ ಇರಲಿಲ್ಲ. ತೈಮೂರನಿಗೆ ಕಾಲು ಕುಂಟಾಗಿತ್ತು, ಮನಸ್ಸು ಕುಂಟಾಗಿತ್ತು. ತ್ರಿವಕ್ರೆಗೆ ದೇಹ ವಕ್ರ ಆಗಿತ್ತು, ಆದರೆ ಮನಸ್ಸು ಮಾತ್ರ ಚೆನ್ನಾಗಿತ್ತು. ದಿವಸ ಗಂಧ ತೇಯ್ದುಬಿಟ್ಟು ಅದನ್ನು ಕಂಸನಿಗೆ ಕೊಡ್ತಾ ಇದ್ಲು. ಬ್ಯೂಟಿ ಪಾರ್ಲರ್ ಇಟ್ಟಂಗೆ ಬ್ಯೂಟಿಷಿಯನ್ ಆಗಿದ್ಲು. ಗಂಧ ಎಲ್ಲ ತೇಯ್ದು ಕಂಸನಿಗೆ ಕೊಡ್ತಾ ಇದ್ಲು. krishna ಬಂದು ಕೇಳ್ತಾನೆ, ನೀನು ಗಂಧ ತೇಯ್ದುಬಿಟ್ಟು ಯಾರ್ಯಾರಿಗೋ ಕೊಡ್ತಾ ಇದೆಯಲ್ಲ, ನನಗೂ ಸ್ವಲ್ಪ ಗಂಧ ಕೊಡ್ತೀಯಾ ಅಂತ ಕೇಳ್ತಾನೆ. ಅಯ್ಯೋ, ಒಳ್ಳೆಯವ್ರು ಕೇಳಿದ್ರೆ ಕೊಡೋದ್ರಲ್ಲಿ ಏನು ಸಂಕೋಚ ಇದೆ, ನಾನು ಕೊಡ್ತೀನಿ, ಇನ್ನೊಂದು ಸತಿ ಹೋಗಿ ಗಂಧ ತೇಯ್ದರೆ ಆಯಿತು, ಅದನ್ನು ಕಂಸನಿಗೆ ಕೊಟ್ಟರಾಯಿತು ಅಂತೂ ಒಳ್ಳೆಯವ್ರಿಗೆ ಕೇಳಿದಾಗ ಕೊಡಲ್ಲ ಅಂತ ಅನ್ನೋಕ್ಕೇನು ಕಾರಣ ಇದೆ, ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಅವಳು ಕೊಟ್ಲು. krishna ನಕ್ಬಿಟ್ಟ, ನಿನ್ನ ದೇಹ ಮಾತ್ರ ಡೊಂಕಾಗಿದೆ, ಮನಸ್ಸು ಡೊಂಕಾಗಿಲ್ಲ ಅಂತ. ಅಂದರೆ ಎಲ್ಲ ಅಂಗವಿಕಲರು ಅಂಗವಿಕಲರಲ್ಲ, ಅವ್ರನ್ನ ದಿವ್ಯಾಂಗರು ಅಂತಾನೆ ಕರಿಬೋದು, ಅಂದರೆ ಒಳ್ಳೆ ಅಂಗವುಳ್ಳವರು ಅಂತಾನೆ ಕರಿಬೋದು. ಅದು ತಕ್ಷಣ ಕರೆಯೋಕ್ಕಾಗಲ್ಲ, ಅವರ ಮನಸ್ಸನ್ನು ಅಧ್ಯಯನ ಮಾಡಿ ಕರೀಬೇಕಾಗತ್ತೆ. ಯಾಕೆ ಕುಬ್ಜೆಗೆ ಹಾಗಾಯಿತು ಅಂದರೆ, ಅವಳ ಜೀವನದಲ್ಲಿ ಈ ಕಂಸ ಕ್ರೂರಿ, ನೋಡೋಕ್ಕೂ ಅಸಹ್ಯವಾಗಿದ್ದಾನೆ, ಇವನಿಗೆ ಎಷ್ಟು ಗಂಧ ಹಚ್ಕೊಂಡ್ರು ಇವನ ಮುಖ ಏನು ಚೆನ್ನಾಗಿ ಕಾಣೋದಲ್ಲ, ಆದ್ದರಿಂದ ಎಲ್ಲರ ಮೇಲೂ ಸೇಡ್ ತೀರಿಸ್ಕೊಳ್ತಾ ಎಲ್ಲರ ಮೇಲೂ ರೇಗ್ತಾ ಇರ್ತಾನೆ, ಇವನಿಗೆ ಗಂಧ ತೆಗೆಯೋದು ನನ್ನ ಹಣೆ ಬರಾಗಿದೆ, ನನ್ನ ಕರ್ತವ್ಯ ನಾನು ಮಾಡೋದು ಮಾಡ್ತೀನಿ ಅಂತ ಮಾಡ್ತಾ ಇದ್ಲು. ಒಳ್ಳೆಯವರು ಸಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ಲು. krishna ಪರಮಾತ್ಮ ಸಿಕ್ಕಿದಾಗ ಗಂಧವನ್ನೇ ತೆಗೆದು ಕೊಟ್ಲು. ಭಗವಂತ ಏನು ಮಾಡ್ದ? ಅನುಗ್ರಹ ಮಾಡ್ದ. ಅಂದರೆ ನೀನು ಅಂಗವಿಕಲನಾಗಿದೆಯೋ ತಮೋಗುಣ ಜಾಸ್ತಿ ಇದೆಯೋ ಅದು ನಿನಗೆ ಬಿಟ್ಟದ್ದು, ನೀ ಸತ್ಸಂಗ ಮಾಡ್ತಾ ಇದೆಯೋ ಇಲ್ವೋ ನನಗೆ ಹೇಳು. ನಮ್ಗೆ ಬೇಕಾಗಿರೋದು ಅದು. ಯಾರೋ ಹೇಳ್ತಾರೆ ತುಂಬ ಗಲಾಟೆ ಹೇಳಿ, ಹಿಂದಿಂದೆಲ್ಲ ಬೇಡ ರೀ, ಈಗೇನು ಅಂತ ಹೇಳಿ ಅಷ್ಟೇ. ಹಿಂದಿನ ಗಲಾಟೆ ಎಲ್ಲ ಕೆದಕೊಂಡು ಹೋಗೋದು ಬೇಡ, ಈಗೇನು ಹೇಳಿ, ಇನ್ನು ಮುಂದೆ ನೀವು ಇವ್ರ ಸುದ್ದಿಗೆ ಬರಲ್ವಾ ಅಂತ ಕೇಳ್ತಾರೆ. ಅದಕ್ಕೆ krishna ಪರಮಾತ್ಮ ಹೇಳ್ತಾನೆ, ಹಿಂದಿಂದ ಬಿಡು, ಈಗ ಹೇಳು, ನೀ ಸತ್ಸಂಗದಲ್ಲಿ ಇದೆಯಾ ಇಲ್ವಾ? ಸತ್ಸಂಗದಿಲ್ಲ ಅಂದರೆ ಮತ್ತೆ ಆ ತೈಮೂರ ಅವನಿಗೆ ಏನು ದುರ್ಗುಣಗಳೇ ಜೀವನದಲ್ಲಿ ಬರ್ತಾ ಇತ್ತು, ಇನ್ನೊಬ್ಬರ ನೋವಿನಿಂದ ಏನು ಸುಖವನ್ನು ಕಾಣಬೇಕು ಅಂತ ವಿಕೃತ ಮನಸ್ಸಿತ್ತು, ಅದೇ ಮುಂದುವರ್ಕೊಂಡು ಹೋಗುತ್ತೆ. ನೀನು ಆ ರೀತಿ ಬೆಳೀತೀಯೋ ಅಥವಾ ನಿನ್ನಿಂದ 10 ಜನರಿಗೆ ಒಳ್ಳೆಯದಾಗಿ ನಿನಗೂ ಒಳ್ಳೆಯದಾಗುವ ಹಾಗೆ ಸತ್ವಗುಣವನ್ನು ಬೆಳೆಸ್ಕೊಳ್ತೀಯೋ ಅದನ್ನು ನೀನು ಹೇಳಬೇಕು ಅಂತ ಹೇಳ್ತಾನೆ. ಶ್ವೇತಾಶ್ವೇತರ ಉಪನಿಷತ್ತಲ್ಲಿ ಹೇಳ್ತಾರೆ, ಯದಾತ್ಮತತ್ವೇನ ತು ಬ್ರಹ್ಮತತ್ವಂ ದೀಪೋಪಮೇನ ಇಹಯುಕ್ತ ಪ್ರಪಶ್ಯೇತ್ ಅಜಂ ಧ್ರುವಂ ಸರ್ವತತ್ವೈ ವಿಶುದ್ಧಂ ಜ್ಞಾತ್ವಾ ದೇವಂ ಮುಚ್ಯತೆ ಸರ್ವಪಾಶೈ ಅಂತ ಹೇಳ್ತಾ ಆ ಬ್ರಹ್ಮತತ್ವ ಏನಿದೆ ಅದನ್ನು ದೀಪವನ್ನು ಹಿಡಿದುಕೊಂಡು ನೋಡು.
ಅಂದರೆ ಸರಿಯಾದ ಜ್ಞಾನದಿಂದ ಅದನ್ನು ಅರಿತುಕೋ. ಆಗ ಜ್ಞಾತ್ವಾ ದೇವಂ, ಆ ದೇವನನ್ನು ತಿಳಿದಾಗ ಸತ್ವಗುಣವೇ ತುಂಬಿರುತ್ತೆ, ರಾಗದ್ವೇಷಗಳು ಬರಲ್ಲ. ಆಗ ಎಲ್ಲ ಬಂಧಪಾಶಗಳಿಂದ ಅವನು ವಿಮುಕ್ತನಾಗ್ತಾನೆ ಅನ್ನೋ ತತ್ವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಗುಣಗಳನ್ನು ಗೆಲ್ಲುವ ದಾರಿ ಹೇಗೆ ಅನ್ನೋದನ್ನು ನಾಳೆ ದಿವಸ ನಾವು ಮುಂದುವರೆದು ನೋಡೋಣ. ಇದನ್ನು ಭಗವಂತನಿಗೆ ಸಮರ್ಪಣೆ ಮಾಡೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಂ ಅಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಂ ಅಸ್ತು.
ಭಗವದ್ಗೀತೆಯ.